ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಗದಗ ಜಿಲ್ಲೆ ಗದಗ ತಾಲೂಕಿನ ಹೊಸಗ್ರಾಮಕ್ಕೆ ಬಂದಿದ್ದೆ. ಇಲ್ಲಿ ಏನಪ್ಪ ಅಂತಂದರೆ ಒಂದೇ ಹೊಲದಾಗ 4 ಪೀಕ್ ತೊಗೊತಾ ಇದ್ದಾರೆ. ಮೊದಲ ಸೇವಂತಿ ತೊಗೊತಾರೆ. ಸೇವಂತಿ ಆದಮೇಲೆ ಅದ್ರ ಹಿಂದೆ ಚೆಂಡು ಹಾಕ್ತಾರೆ. ಚೆಂಡು ಬಂದಾದ್ಮೇಲೆ ಅದು ಬಂದಮೇಲೆ ಮತ್ತು ಟೊಮಾಟೊ ತೆಗಿತಾರೆ. ಟೊಮಾಟೆ ಬಂದಾದಮೇಲೆ ಮತ್ತು ಸೆಂಟ್ ಕಟ್ ಮಾಡಿರ್ತಾರೆ. ಅದನ್ನು ಅಗಿನ ಫುಲ್ ತಿಕ್ಕಿ ತೆಗೆದಿರಲ್ಲ, ಕಟ್ ಮಾಡಿರ್ತಾರಲ್ಲ, ಮತ್ತು ಸೆಂಟ್ ಬರ್ತೈತಿ. ಒಂದೇ ಹೊಲದಲ್ಲಿ 4 ಬೆಳೆಗಳು ತೆಗಿತಾ ಇದ್ದಾರೆ. ತುಂಬ ಪ್ರಗತಿಪರ ರೈತರು. ಬನ್ನಿ ವೀಕ್ಷಕರೇ, ಅವ್ರನ್ನ ನಿಮ್ಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ ಸರ್.
ತಮ್ಮ ಹೆಸರು ರೀ?
ಈಶ್ವರಪ್ಪ ಎಳವತ್ರಿ.
ಈಶ್ವರಪ್ಪ ಎಳವತ್ರಿ.
ಹ್ಞೂ ರೀ.
ಓಕೆ, ಮೊದಲು ಏನು ಹಾಕಿದ್ರಿ ಹೊಲಕ್ಕೆ?
ಮೊದಲು ನಾವು ಇದನ್ನ ಸೆಂಟೋಟ್ ಹಚ್ಚಿದ್ವಿ ರೀ.
ಸೇಂಟೋಟ ಅಂದ್ರೆ ಸೇವಂತಿಗೆ.
ಶಾವಂತಿಗೆ ಹಚ್ಚಿದ್ವಿ.
ಹ್ಞೂ ಹ್ಞೂ ರೀ.
ಶಾವಂತಿಗೆ ಮುಗಿದು ಗುಟ್ಟಿಲೆ ಹೊಳ್ಳಿ ಈಗ ಚೆಂಡು ಹೂವು, ಟಮಾಟಿ, ಅದ್ರಾಗ ಶಾವಂತಿಗೆ ಮಾಡಿ ಮೂರು ಉತ್ಪನ್ನ ಇದ್ರಾಗನ ತೆಗೆದೀವಿ ನೋಡ್ರಿ.
ಹ್ಞೂ ರೀ. ಹ್ಞೂ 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 ಮೂರು ಉತ್ಪನ್ನ ಇದ್ರಾಗ ತೆಗೆದ್ರಿ?
ಒಂದ್ರಾಗನ.
ಇದು ಮೂರು ತೆಗೆದಾದ್ಮೇಲೆ ಮತ್ತೆ ಸೇವಂತಿಗೆ ಬರ್ತೈತಿ.
ಹಾಂ, ಹೊಳ್ಳಿ ಮತ್ತೆ ಈಗ ತೆಗೆದು ಹೋಗುದು ಮತ್ತೆ ಶಾವಂತಿಗೆ.
ಹಾಂ, ಮತ್ತೆ ನಾಲ್ಕು ಟೋಟಲ್ 4 ಪೀಕ್ ಆಗುತ್ತೆ ಒಂದು ಹೊಲದಾಗ.
ಹಾಂ, 4 ಪೀಕ್ ರೀ.
ಪರವಾಗಿಲ್ಲ ಬಿಡ್ರಿ.
15 ಗುಂಟೆಕ ಕಮ್ಮಿ ಅಂದ್ರೂ ಒಂದು ಪುನದಾಗಿದ್ದಾಗಿ ತರಿಸಿದ್ರಿ ನಾನು.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಅದು 5 ರೂಪಾಯಿಗೆ ಒಂದು ಅಗಿ.
ಯಾವ್ದು ರೀ? ಸೇವಂತಿಗೆ?
ಸೇವಂತಿಗೆ.
ಹ್ಞೂ ಹ್ಞೂ ಹ್ಞೂ.
ಆ 15 ಗುಂಟೆ ಹಚ್ಚಿದ್ದೆ, 5 ರೂಪಾಯಿಗೆ ಒಂದು ಅಗಿ, 25,000 ಕೊಟ್ಟು 5,000 ಅಗಿ ತರಿಸಿದ್ರೆ 25,000 ಕೊಟ್ಟು ಅದು ಖರ್ಚು ತೆಗೆದು 15 ಗುಂಟೆಗೆ 3 ಲಕ್ಷ ಆಗಿತ್ತು ರೀ.
3 ಲಕ್ಷ ಆಗೈತೆ.
3 ಲಕ್ಷ ಆಗಿತ್ತು.
ಹಾಂ, ಪರವಾಗಿಲ್ಲ ರೀ ಸರ್. ಎಲ್ಲ ಖರ್ಚು ಗಿರ್ಚು ಎಲ್ಲ ಆಳಿನ
ಎಲ್ಲ ಆಳಿಂದ ತೆಗೆದ. ಶಾವಂತಿಗೆದು ಉತ್ಪನ್ನ ದೊಡ್ಡ ಉತ್ಪನ್ನ ರೀ.
ದೊಡ್ಡ ಉತ್ಪನ್ನ.
ದೊಡ್ಡ ಉತ್ಪನ್ನ.
ಹಾಂ ಹಾಂ.
ಶಾವಂತಿಗೆ ಆನಂತರ ಎಣ್ಣಿನೂ ಭಾಳ ಖರ್ಚು ಬರ್ತೈತೆ ರೀ.
ಓ, ಎಣ್ಣಿನೂ ಹ್ಞೂ ಹ್ಞೂ ಹ್ಞೂ.
ಎಣ್ಣಿನೂ ಭಾಳ ಖರ್ಚು. ಈಗ ಒಂದು ಹುಳ ಬಂದೈತ್ರಿ ಅದು. ಅದಕ್ಕೆ ಯಾರು ಒಟ್ಟ ಎಲ್ಲಿ ಆದ್ರೂ ಎಣ್ಣಿನ ಅಂತ ಎಣ್ಣಿನ ಸಿಗೋಲ್ದು, ಹೊಡೆದ ಹೊಡಿತೀವಿ. ಅದು ಡ್ರಿಪ್ಸ್ ಅಂತೇಳಿ ಒಂದು ಹುಳ ಬಂದೈತ್ರಿ.
ಹ್ಞೂ ಹ್ಞೂ
ಅದು ಹೋತಂದ್ರೆ ಇನ್ನೂ ಉತ್ಪನ್ನ ಹೆಚ್ಚಿಗೆ ಬರ್ತೈತ್ರಿ.
ಹೌದಲ್ಲ?
ದೊಡ್ಡ ಉತ್ಪನ್ನ ಬರ್ತೈತ್ರಿ.
ಹಾಂ, ಪರವಾಗಿಲ್ಲ.
ಆದ್ರೆ ಅದು ಡ್ರಿಪ್ಸಿಂದ ಹೋಗ್ವಲ್ರಿ ನಮ್ಮ ಊರಾಗ.
ಹೋಗವಲ್ದು. ಹಾಂ ಹಾಂ ಹಾಂ.
ದೊಡ್ಡ ಮಳೆ ಆದ್ರೆ ಕೀಳ್ತೈತೆ ಅಂತಾರ ಎಲ್ಲಾರು. ಅಲ್ಲಿ ಮಟ್ಟ ಕೇಳಂಗಿಲ್ಲ ಅಂತಾರ.
ಓಕೆ ಓಕೆ.
ಅದು ಕಾಯಂ ಅದು ಮನಿ ಮಾಡಿಬಿಟ್ಟೈತ್ರಿ. ಈಗ 2 ವರ್ಷ ಆತದು.
ಹ್ಞೂ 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 ಮೊದಲು ಇದ್ದಿದ್ದಲ್ರಿ?
ಹಾಂ, ಈಗ ಪರ್ಪರಿ ಅಂತೇಳಿ ಅದನ್ನ ಹಚ್ತೀವಿ ರೀ. ಅದು ಮುಗಿದ್ ಗುಟ್ಟಿಲೆ ಸೆಂಟೋಟ್ ಹಚ್ತೀವಿ. ಆ ಸೆಂಟೋಟ್ ಮುಗಿದ್ ಗುಟ್ಟಿಲೇನ ಮತ್ತೆ ಕಾಯಿಪಲ್ಲೆ ಮಾಡ್ತೀವಿ ರೀ.
ಕೈಪಲ್ಲೆ ಮಾಡ್ತೀರಿ?
ಹಾಂ.
ಈ ಟೊಮಾಟೆ ಹಾಕಿದ್ರಿ?
ಹಾಂ, ಮತ್ತೆ ಟಮಾಟಿ.
ಹಾಂ, ಓಕೆ ಓಕೆ. ಈ ಟೊಮಾಟಿ ಅದು ಪರವಾಗಿಲ್ಲ, ಆದಾಯ ಆಗತ್ತೆ ರೀ.
ಅದು ಚಲೋ ಐತ್ರಿ, ಆದ್ರೆ ರೇಟ್ ಇಲ್ಲ.
ರೇಟ್ ಇಲ್ಲ ಅಷ್ಟೇ.
ರೇಟ್ ಇಲ್ಲ, ಕಡಿಮೆ ಆಗೈತ್ರಿ.
ಖರ್ಚು ತೊಗೊಂಡು ಹೋಗುತ್ತೆ ರೀ.
ಹಾಂ, ಹೋಗತಿ.
ಹಾಂ, ಇದು ರೀ ಚೆಂಡು ಚಲೋ ಆಗತ್ತೆ ರೀ ಅದು?
ಚೆಂಡು ಹೂನು ಚಲೋ ಐತ್ರಿ.
ಹ್ಞೂ ಹ್ಞೂ ಹ್ಞೂ.
ಚೆಂಡು ಹೂನು ಚಲೋ ಅದಾವ, ಎಲ್ಲ ಉತ್ಪನ್ನ ಚಲೋ ಬರ್ತಾವು.
ಹಾಂ ಹಾಂ ಹಾಂ.
ಆದ್ರೆ ಖರ್ಚು ಭಾಳ.
ಖರ್ಚು ಭಾಳ.
ಖರ್ಚು ಭಾಳ.
ಹಾಂ ಹಾಂ ಹಾಂ. ಪರವಾಗಿಲ್ಲ ರೀ. ಇದು ಎಷ್ಟು ಎಕರೆ ಟೋಟಲ್ ಅಣ್ಣಾರು ಹಾಕಿದ್ದು ನೀವು?
2 ಎಕರೆ.
2 ಎಕರೆ.
ಹಾಂ.
2 ಎಕರೆದಾಗ ಅಲ್ರಿ ಸೇವಂತಿ ತೆಗೆದ್ರಿ ಈಗ?
ಹಾಂ, ಸೇವಂತಿಗೆ ತೆಗೆದ್ವಿ.
ಹಾಂ, ಮತ್ತೆ ಈಗ ಚೆಂಡು ಹೂ ಬರ್ತೈತಿ.
ಹಾಂ.
ಚೆಂಡು ಹೂ ತಗೊಂಡ್ಮೇಲೆ ಟೊಮಾಟೆ ಬರ್ತೈತಿ.
ಹಾಂ, ಈಗ ಅದನ್ನ ಮಾಡಿವಿ ಅಂದ್ರೂ ಈಗ ಒಂದು 1.5 ಲಕ್ಷ ರೂಪಾಯಿ ತೆಗೈತ್ರಿ.
ಯಾವ್ದು ರೀ?
ಇದ ಚೆಂಡು ಹೂವು, ಇವು ಶಾವಂತಿಗೆ ರೀ.
ಹಾಂ ಹಾಂ
ಈಗ ಹೊಳ್ಳಿ ಟಮಾಟಿ ಏನು ಬರ್ತೈತಲ್ರಿ, ಇದು ಈ ಕಾಯಿ ಹಾಕ್ಯಂತತ್ರಿ.
ಹಾಂ ಹಾಂ.
ಇನ್ನು ಬಳಕ ಇದು ಬಂದಿದ್ದು ಉತ್ಪನ್ನ.
ಉತ್ಪನ್ನ.
ಹಾಂ.
ಪರವಾಗಿಲ್ಲ ಬಿಡ್ರಿ ಸರ್.
ಹ್ಞೂ.
ನೋಡಿ ಖುಷಿ ಅನಿಸ್ತು ರೀ ತುಂಬ. ಅದಕ್ಕೆ ವಿಡಿಯೋ ಮಾಡಬೇಕು ನೀವು. ಯಾಕಂದ್ರೆ ನೋಡಿರಿ, ಒಂದೇ ಹೊಲ್ದಾಗ ನಾಲ್ಕು ಬೆಳೆ ತಗೊಂತ ಇದ್ರಿ.
ನಾಲ್ಕು ಬೆಳೆ, ಒಂದೇ ಹೊಲದಾಗ ನಾಲ್ಕು ಬೆಳೆ.
ಹ್ಞೂ, ಪರವಾಗಿಲ್ಲ ರೀ ಸರ, ಒಳ್ಳೆ ಮಾಹಿತಿ ಕೊಟ್ರಿ ಸರ.
ಹಾಂ, ಆಯ್ತು.
ಧನ್ಯವಾದಗಳು ರೀ. ಹ್ಞೂ. 2 ಎಕರೆ. ಎಷ್ಟು ಇಂಚ್ ನೀರು ಹಾಕಿರಿ ಬೋರ್ವೆಲ್?
ಇದು ದೀಡ್ ಇಂಚ್ ಬಿಟ್ಟೈತೆ ನೋಡ್ರಿ.
ಬರೀ ದೀಡ್ ಇಂಚ್ನಾಗ ಎಲ್ಲ ಡ್ರಿಪ್ ಮುಖಾಂತರ ಮೇಂಟೈನ್ ಮಾಡೋದು?
ಹ್ಞೂ, ದೀಡ ಇಂಚ್ ನೀರ್ನಾಗನ.
ಎಲ್ಲ ಡ್ರಿಪ್ ಮುಖಾಂತರ ಮೇಂಟೈನ್ ಮಾಡೋದು.
ಡ್ರಿಪ್ಪಿನ.
ಹ್ಞೂ, ಪರವಾಗಿಲ್ಲ ಬಿಡ್ರಿ.
ಡ್ರಿಪ್ಪಿಂದ ದೊಡ್ಡ ಆಸೆ ನಮ್ಗೆ.
ಹಾಂ ಹಾಂ ಹಾಂ
ಡ್ರಿಪ್ಪಿಂದ ದೊಡ್ಡ ಆಸೆ.
ಹಾಂ, ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ಈಶ್ವರಪ್ಪ ಯಳವತ್ತಿಯವರ ಈ ಏನಂತಾರಲ್ಲ, ಸೇವಂತಿ ಕೃಷಿ ಬಗ್ಗೆ ಒಂದು ಅತ್ಯುತ್ತಮ ಮಾಹಿತಿ ಕೊಟ್ಟರು. ಯಾಕಂದರೆ ಒಂದೇ ಹೊಲದಲ್ಲಿ ನಾಲ್ಕು ಪೀಕ್ ತೆಗಿತಾರೆ ಅವರು, ಸ್ಟೆಪ್ ಬೈ ಸ್ಟೆಪ್ಪು. ಅದ್ರ ಬಗ್ಗೆ ಅವರು ಕೂಡ ಹೇಳಿದರು. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.